ನೀವು ಒಂದು ಬ್ಯೂಟಿಫುಲ್ ಪಾಯಿಂಟ್ ಹೇಳಿದ್ರಿ, ವಿಜ್ಞಾನವನ್ನು ಬಹಳ ಆಳಕ್ಕೆ ಹೋಗಿ ನೋಡಬಾರ್ದು, ಅದು ಸಿಗಲ್ಲ, ಕಾಣಲ್ಲ ಅಂತ.
ಹುಡುಕಬಾರ್ದು, ಮತ್ತೆ ಅದು ಹುಡುಕಿದ್ರು ಉತ್ತರ ಸಿಗದೆ ನಾವು ಕಂಗಾಲಾಗ್ಬಿಡ್ತೇವೆ ಅಥವಾ ನಾವು ನಂಬಿದ್ದೇ ಸುಳ್ಳು ಅಂತ ಅದರ ವಿರುದ್ಧ ನಿಂತು ಈ ಅಪಾಯ ಎಲ್ಲಿಗೆ ತಗೊಂಡೋಗುತ್ತೆ ಅಂದ್ರೆ ಆತ್ಮದ ಅಸ್ತಿತ್ವವನ್ನೇ ತೆಗೆದು ಬಿಡುತ್ತೆ. ನೀವು ವಿಜ್ಞಾನಕ್ಕೆ ಎಲ್ಲಿಯೂ ಕೂಡ ಇಷ್ಟು ಹಾರ್ಟ್ ಹಾರ್ಟ್ ಆಪರೇಷನ್ಗಳಾಗಿವೆ, ಎಲ್ಲಿಯಾದ್ರೂ ಜೀವ ಸಿಕ್ಕಿದ್ಯಾ?
ಸೊ ಇದೇ ಥರ ಇನ್ನೂ ಅನೇಕ ವಿಚಾರಗಳನ್ನು ನಾವು ಕಾಣ್ತಾ ಹೋಗಬಹುದು. ಆದರೆ ಅನೇಕರು ಹೇಳೋದೇನು ಅಂತಂದರೆ, ನಮ್ಮ ಆಚರಣೆಗಳನ್ನು ಅಥವಾ ನಮ್ಮ ಸಂಪ್ರದಾಯಗಳನ್ನು ಟೀಕೆ ಮಾಡುವವರಿದ್ದಾರೆ. ಅಂದರೆ ವೈಜ್ಞಾನಿಕ ಅಂದರೆ ಆ ಆಚರಣೆಯ ಹಿಂದೆ ವೈಜ್ಞಾನಿಕ ರೀಸನ್ ಇದೆ ಅಂತ ಹೇಳಿದರೆ ಓಕೆ, ಆದರೆ ಅದು ಆಚರಣೆನೇ ಅಲ್ಲ, ಅದು ಪ್ಯೂರ್ ಸೈನ್ಸ್ ಅಂತ ಒಂದು ಲೇಬಲ್ ಹಾಕ್ತಾರೆ. ಅದಕ್ಕೆ ಏನು ಹೇಳ್ತೀರಿ ನೀವು?
ಆ ತುಂಬಾ ಯೋಚಿಸಿ ಮಾತಾಡಬೇಕಾದ ಸಂಗತಿ. ಏನಾದ್ರೂ ಒಂದು ಈ ವಿಷಯದಲ್ಲಿ ಸತ್ಯವನ್ನ ಹೀಗೆ ಹೊರಗಿಟ್ಟಾಗ ಅಂದ್ರೆ ನಾವೆಲ್ಲ ದಡ್ರ ಅಂತ ಒಂದು ಪ್ರಶ್ನೆ ಬರುತ್ತೆ. ಏನಾಗುತ್ತೆ ಅಂದ್ರೆ ಕೆಲವು ವಿಷಯಗಳಲ್ಲಿ ನಾವು ಅದರ ಗುಟ್ಟು ಬಿಟ್ಟು ಕೊಟ್ರೆ, ಈಗ ವೈದ್ಯರು ಕೆಲವೊಂದ್ ಸರ್ತಿ ನಿಮ್ಗೆ ಒಂದು ಮದ್ದು ಕೊಡ್ತಾರೆ, ನಿಮ್ಮನ್ನು ಕರ್ಕೊಂಡ್ ಬರುವಾಗ ಹೀಗೆ ಹೇಳ್ತಾರೆ, ಇಡೀ ಜಗತ್ತಲ್ಲಿ ಇವರೊಬ್ಬರೇ ಇರುದು. ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಈ ಒಂದು ಮರ, ಮರದ ಬಂದಳಿಕೆ ಅಂತಾರೆ ನಮ್ಮಲ್ಲಿ. ಬಂದಳಿಕೆ ಅಂದ್ರೆ ಆ ಮರವನ್ನೇ ತಿಂದು ಬೆಳೆಯುವ ಮತ್ತೊಂದು ಗಿಡ ಮರದಲ್ಲೇ ಇರುತ್ತೆ, ಕೆಲವೊಮ್ಮೆ ಬಳ್ಳಿಗಳ ತರ ಸಣ್ಣ ಸಣ್ಣ, ಕೆಳಗೆ ನೆಲದಲ್ಲಿ ಬೆಳೆಯುವುದೇ ಇಲ್ಲ, ಮರದಲ್ಲೇ ಬೆಳೆದು.
ಇರುತ್ತೆ ಬಂದು.
ಅದು ದೇಹದಲ್ಲಿ ಬೆಳೆದ ಒಂದು ದುರ್ಮಾಂಸಕ್ಕೆ ಮರದಲ್ಲಿ ಬೆಳೆದ ದುರ್ಮಾಂಸವೇ ಮದ್ದು. ಇವನು ಅದನ್ನ ಹೇಳಿದ ಅಂತ ಇಟ್ಟು.
ನೀವು ಒಂದು ಬ್ಯೂಟಿಫುಲ್ ಪಾಯಿಂಟ್ ಹೇಳಿದ್ರಿ, ವಿಜ್ಞಾನವನ್ನು ಬಹಳ ಆಳಕ್ಕೆ ಹೋಗಿ ನೋಡಬಾರ್ದು, ಅದು ಸಿಗಲ್ಲ, ಕಾಣಲ್ಲ ಅಂತ.
ಹ್ಮ್
ನನಗೆ ಯಾರೋ ಒಬ್ಬರು ಬಹಳ ಬೆಸ್ಟ್ ಎಕ್ಸಾಂಪಲ್ ಕೊಡ್ತಾರೆ, ಅದು ನೀರು.
ಹ್ಮ್
ಆ ನೀರು ಅದಕ್ಕೆ ನಮ್ಮ ಧಾರ್ಮಿಕತೆಯ ಹೆಸರಿನಲ್ಲಿ ಅದಕ್ಕೆ ನಾವು ಗಂಗೆ ಅಂತೀವಿ, ಗೋದಾವರಿ ಅಂತೀವಿ, ಯಮುನೆ ಅಂತೀವಿ, ಕಾವೇರಿ ಅಂತೀವಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ.
ಗಂಗೆ
ನೀನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋಕೆ ಹೋದರೆ ಹೆಚ್ ಟು ಓ ಅಂತ ಕರಿತೀಯ, ಆಯಿತಾ?
ಅಷ್ಟೆ ಅಷ್ಟೆ.
ಈಗ ನಾನು ನಿನ್ನ ಗಂಗೆ ಎಲ್ಲಿದ್ದಾಳೆ, ಗೋದಾವರಿ ಎಲ್ಲಿದ್ದಾಳೆ, ನರ್ಮದಾ, ಸಿಂಧು, ಕಾವೇರಿ ಎಲ್ಲಿದ್ದಾಳೆ ತೋರಿಸ್ತೀನಿ. ನೀ ಆ ಹೆಚ್ ಟು ಹೆಚ್ಚು ತೋರಿಸು, ಟೂ ತೋರಿಸು, ಓ ತೋರಿಸು, ಆಗುತ್ತಾ ನಿನಗೆ? ಅಥವಾ ನೀನು ಆ ಹೆಚ್ ಟು ಓ ಆ ಪಿರಿಯಾಡಿಕ್ ಟೇಬಲಲ್ಲಿರೋ ಆ ಮೆಟೀರಿಯಲ್ಸ್ಗಳನ್ನೆಲ್ಲ ತಂದು ಮನೆಯಲ್ಲೇ ಮಾಡ್ಕೊಂಡು ಕುಡಿಯಪ್ಪ, ಆಗುತ್ತಾ ನಿನಗೆ? ಆಗಲ್ಲ. ಹೇಳೋದು ಸುಲಭ, ವಿಜ್ಞಾನ ಇದು ವಿಜ್ಞಾನ ಅಂತ ಹೇಳೋದು ಸುಲಭ, ಆದರೆ ಅದನ್ನು ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ಸಮಾಜದ ಮುಂದೆ ಇಡೋದೇನಿದಲ್ಲ ಅದು ಭಾಳ ಕಷ್ಟ.
ಹ್ಮ್
ಅದರಿಂದ ಅಷ್ಟು ಡೀಪಾಗಿ ಎಲ್ಲದ್ರ ಎಲ್ಲದರಲ್ಲೂ ವಿಜ್ಞಾನ ಹುಡುಕಬಾರ್ದು ಅಂತ ಒಬ್ರು ಹೇಳಿದ್ರು.
ಹುಡುಕಬಾರ್ದು, ಮತ್ತೆ ಅದು ಹುಡುಕಿದ್ರು ಉತ್ತರ ಸಿಗದೆ ನಾವು ಕಂಗಾಲಾಗ್ಬಿಡ್ತೇವೆ ಅಥವಾ ನಾವು ನಂಬಿದ್ದೇ ಸುಳ್ಳು ಅಂತ ಅದರ ವಿರುದ್ಧ ನಿಂತು ಬಿಡುವ ಅಪಾಯವಿದೆ.
ಹಾಂ, ಎಕ್ಸಾಕ್ಟ್ಲಿ ಅದೇ ಆಗ್ಬಿಡುತ್ತೆ.
ಈ ಅಪಾಯ ಎಲ್ಲಿಗೆ ತಗೊಂಡೋಗುತ್ತೆ ಅಂದ್ರೆ ಆತ್ಮದ ಅಸ್ತಿತ್ವವನ್ನೇ ತೆಗೆದು ಬಿಡುತ್ತೆ.
ಹ್ಞೂ ಹ್ಞೂ
ನೀವು ವಿಜ್ಞಾನಕ್ಕೆ ಎಲ್ಲಿಯೂ ಕೂಡ ಇಷ್ಟು ಹಾರ್ಟ್ ಹಾರ್ಟ್ ಆಪರೇಷನ್ಗಳಾಗಿವೆ, ಎಲ್ಲಿಯಾದ್ರೂ ಜೀವ ಸಿಕ್ಕಿದ್ಯಾ?
ಆದರೆ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಓಡಾಡ್ತಾ ಇದ್ದೀವಿ. ಸರಿ, ಹಾ, ಹಾರ್ಟನ್ನು ಬೇಕಾದ್ರೆ ಅವರು ರೆಡಿಮೇಡ್
ಅದು ಹೆಂಗಿದೆ ಅದು? ಹ್ಮ್ ಟ್ರಾನ್ಸ್ಪೋರ್ಟ್ ಮಾಡ್ಬೋದು
ಮಾಡ್ಬೋದು. ಅಂದ್ರೆ ನಾನು ಹೇಳ್ತಾ ಇರೋದು ದೇಹದಲ್ಲಿ ಇದ್ದಿದ್ದನ್ನು ಹಾಕೋದಲ್ಲ, ಹೊಸ ಹಾರ್ಟೇ ಸೃಷ್ಟಿಯೂ ಮಾಡಿದ್ದಾರೆ.
ಹ್ಮ್ ಹ್ಮ್
ನನ್ನ ಈಗ ತೊಂದರೆ ಇದೆ ಅನ್ನೋದಕ್ಕೋಸ್ಕರ ಯಂತ್ರವನ್ನೇ ಜೋಡಿಸಿದ್ದಾರೆ. ಆದ್ರೆ ಆ ಹಾರ್ಟಲ್ಲಿ ಜೀವ ತಂದಿಡ್ಲಿಕ್ಕಾಗಲ್ಲ. ಈ ಹಾರ್ಟ್ ಇಡ್ಬೋದು ಅಷ್ಟೇ, ಹಾರ್ಟಲ್ಲಿ ಹೃದಯವಂತಿಕೆಯನ್ನೇ ತಂದಿಡ್ಲಿಕ್ಕಾಗೋದಿಲ್ಲ ಅಷ್ಟೇ, ತಂದಿಡ್ಲಿಕ್ಕಾಗಲ್ಲ.
ಹಾರ್ಟ್ ಇಡ್ಬೋದು ಅಷ್ಟೆ, ಹೃದಯ ತಂದಿಡಬಹುದು, ಹೃದಯವಂತಿಕೆಯನ್ನು ತಂದಿಡಕ್ಕೆ. ಹ್ಮ್
ಆದ್ರಿಂದ ಯಂತ್ರ ಏನಿದ್ರು ಕೂಡ ನಾವೇನ್ ಪ್ರೋಗ್ರಾಮ್ ಬರೆದಿರ್ತೇವೋ ಅಷ್ಟೇ ಕೆಲಸ ಮಾಡುತ್ತೆ, ಅದಕ್ಕೆ ಭಾವನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಅಲ್ಲಿಗೆ ನಿಂತೋಗುತ್ತೆ ವಿಜ್ಞಾನ.
ಹ್ಮ್
ಅಲ್ಲಿಗೆ ಒಂದು ಹಂತಕ್ಕೆ ವಿಜ್ಞಾನದ ವ್ಯಾಪ್ತಿ ನಿಂತೋಗುತ್ತೆ. ನಾನು ಇವತ್ತಿನ ವಿಜ್ಞಾನದ ಹೇಳ್ತೇನೆ.
ಹ್ಮ್ ಹ್ಮ್
ಅದರ ಋಷಿಗಳ ವಿಜ್ಞಾನ ಮತ್ತು ಕೆಲಸ ಮಾಡುತ್ತೆ.
ಹ್ಮ್
ಅದೇ ನೀವು ಹೇಳಿದ ಹಾಗೆ ಅಲ್ಲಿ ಗಂಗೆ, ಯಮುನೆ ಎಲ್ಲ ದೇ ನದಿ, ಸಾರ್ಧ ತ್ರಿಕೋಟಿ ನದ್ಯಭಿಮಾನಿ ದೇವತೆಗಳು ನಮಗೆ ಕಾಣಿಸ್ತಾರೆ. ಕಾಣಿಸೋದ್ರಿಂದ ಮನಸ್ಸಿಗೆ ಹೊರಗಡೆಯಿಂದ ಯಾವ ಸೋಪು ಇಲ್ಲ ಕ್ಲೀನ್ ಮಾಡಲಿಕ್ಕೆ. ಆದರೆ ಇದನ್ನ ನೆನೆಸಿ ನಾವು ಸ್ನಾನ ಮಾಡಿದರೆ ಮನಸ್ಸು ಶುದ್ಧ ಆಗುತ್ತೆ.
ಅಂತರಂಗದಲ್ಲಿ
ಆದ ಅನುಭವವನ್ನು ಬಹಳ ಜನ ಹಿರಿಯರು ಹೇಳ್ತಾರೆ.
ಹ್ಮ್
ಅದರಿಂದಾಗಿ ವಿಜ್ಞಾನಕ್ಕೆ ಒಂದು ನಿರಾಕರಣೆ ಮಾಡುವುದನ್ನು ನಾನು ಹೇಳಲಿಲ್ಲ. ಅದರ ಉದ್ದೇಶಗಳು ತಪ್ಪು ಅಥವಾ ಅದರಲ್ಲಿ ತಿಳ್ಕೊಂಡು ಮಾಡಬೇಕಾದ ಜಾಣತನ ಇರಬೇಕು ಅನ್ನೋದನ್ನು ಕೃಷ್ಣನು ಹೇಳ್ತಾನೆ. ಯೋಗ ಕರ್ಮಸು ಕೌಶಲಂ.
ಹ್ಮ್
ತಿಳಿದು ಮಾಡುವ ಜಾಣತನ ಇದ್ದಷ್ಟು ವಸ್ತುವಿನಲ್ಲಿ ನಮಗೆ ಹೆಚ್ಚು ಆಸ್ಥೆ ಹುಟ್ಟತ್ತೆ. ಮಾಡುವ ಕೆಲಸದಿಂದ ಒಳ್ಳೆಯ ಪರಿಣಾಮವನ್ನು ನಾವು ಅನುಭವಿಸ್ತೇವೆ. ಅದರ ಜೊತೆಗೆ ಮಾಡ್ತಾ ಇದ್ದಾಗ ಒಂದು ಖುಷಿ ಇರುತ್ತೆ, ನಾನೇನೋ ಮಾಡ್ತಾ ಇದ್ದೇನೆ, ಈ ಮಾಡೋದ್ರಿಂದ ಮಾಡೋದ್ರಲ್ಲಿ ನನ್ನದೊಂದು ಇನ್ವಾಲ್ವ್ಮೆಂಟ್ ಇದ್ದಾಗ ಅದರಿಂದ ಒಂದು ರಸಾನುಭವ ಆಗುತ್ತೆ. ಏನು ಇಲ್ಲದೆ ಯಂತ್ರ ಥರ ಟಸ್ಸೆ ಒತ್ತಿದಾಗ ಒತ್ತುತ್ತಾ ಇದ್ರೆ ಏನು ಉಪಯೋಗ ಇಲ್ಲ. ಅದರಿಂದಾಗಿ ವಿಜ್ಞಾನ ಬೇಕು, ಆದರೆ ಅದೇ ಎಲ್ಲದರ ಆಧಾರ, ಅದಿಲ್ಲದೆ ಇದ್ರೆ ಅದರಲ್ಲಿ ಏನು ಬೇರೆ ಅರ್ಥವೇ ಇಲ್ಲ ಅನ್ನೋ ನಿರಾಕರಿಸುವಷ್ಟು ದಡ್ರ ಆಗಬಾರ್ದು.
ಹ್ಮ್ ಆಚಾರ್ಯ, ನಾನು ಈ ವಿಷಯ ತೆಗೆದುಕೊಂಡಾಗಿಂದ ಕೇಳಬೇಕಂತ ಅನಿಸಿದ್ದು ಒಂದು ಪ್ರಶ್ನೆ ಅಂದರೆ, ಯಾಕೆ ಕಾಲಕ್ರಮೇಣ ದಿನಗಳು ಉರುಳಿದಂತೆ ಆ ನಮ್ಮ ಧಾರ್ಮಿಕ ಪದ್ಧತಿಗಳ ಹಿನ್ನೆಲೆಗಳು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ, ಅದನ್ನು ಮರಿತಾ ಇದ್ದೀವಿ ಅಥವಾ ನಮ್ಮ ಹಿಂದಿರ್ತಕ್ಕಂಥವ್ರು ಅದನ್ನು ಹೇಳ್ಕೊಂಡ್ ಬರೋದ್ರಲ್ಲಿ ಏನಾದರೂ ಎಡವಿದ್ರ ಅಂತ. ಯಾಕಂತಂದ್ರೆ ಈಗ ಸಪೋಸ್ ನಮ್ಮಮ್ಮ ಏನೋ ಒಂದು ಕೆಲಸ, ಏ ಇವತ್ತು ಬೇಡ, ಇದನ್ನು ಮಾಡಬೇಡ, ಹಂಗೆ ಮಾಡಬೇಡ, ಅದನ್ನಲ್ಲಿ ಇಡಬೇಡ, ಅದನ್ನ ಹಿಂಗೆ ಮಾಡಬೇಡ ಅಂತ ಹೇಳ್ತಾಳೆ. ಯಾಕಮ್ಮ ಅಂತ ಕೇಳಿದ್ರೆ ನಮ್ಮಮ್ಮನ ಹತ್ರನೂ ಉತ್ತರ ಇಲ್ಲ ಅದಕ್ಕೆ.
ಹ್ಮ್
ಹೇ ಅದೆಲ್ಲ ಕೇಳಬಾರ್ದು, ಯಾಕೆ ಅಂತ ಕೇಳಬಾರ್ದು ಅಂತ ಬೈದು ಬಿಡ್ತಾರೆ.
ಬೈದ್ಬಿಡ್ತೀವಿ.
ಅದು ನಮಗೆ ಪ್ರಾಕ್ಟೀಸ್ ಆಗುತ್ತೆ. ನಾಳೆ ನಾವು ಮದುವೆ ಆಗಿ ನಮಗೆ ಮಕ್ಕಳಾದರೂ ನಾವು ನಮ್ಮ ಮಕ್ಕಳಿಗೆ ಅದನ್ನೇ ಹೇಳ್ತೀವಿ, ನಮ್ಮ ಮಕ್ಕಳು ಯಾಕಂತ ಕೇಳಿದ್ರೆ ನಾವು ನಮ್ಮ ಮಕ್ಕಳಿಗೆ ಅದೇ ಬೈತೀವಿ.
ಹ್ಮ್
ಈ ಥರದ ಶಿಷ್ಟಾಚಾರ ಯಾಕೆ ಬಂತು ಅಂತ ಅಂದರೆ, ಆ ವಿಜ್ಞಾನದ ಹಿನ್ನೆಲೆಯನ್ನು ಅಥವಾ ಮೂಲದ ಹಿನ್ನೆಲೆಯನ್ನು ಹೇಳೋದ್ರಲ್ಲಿ ನಮ್ಮ ಸನಾತನಿಗಳು, ನಮ್ಮ ನಮ್ಮ ಹಿರಿಯರು ಎಡವಿದ್ರ ಅಂತ.
ತುಂಬ ಒಳ್ಳೆ ಪ್ರಶ್ನೆ, ತುಂಬ ಯೋಚಿಸಿ ಮಾತಾಡಬೇಕಾದ ಸಂಗತಿ. ಯಾಕೆಂದ್ರೆ ಏನಾದರೂ ಒಂದು ಈ ವಿಷಯದಲ್ಲಿ ಸತ್ಯವನ್ನ ಹೀಗೆ ಹೊರಗಿಟ್ಟಾಗ ಅಂದ್ರೆ ನಾವೆಲ್ಲ ದಡ್ರ ಅಂತ ಒಂದು ಪ್ರಶ್ನೆ ಬರುತ್ತೆ.
ಹ್ಮ್
ಏನಾಗುತ್ತೆ ಅಂದ್ರೆ ಕೆಲವು ವಿಷಯಗಳಲ್ಲಿ ನಾವು ಅದರ ಗುಟ್ಟು ಬಿಟ್ಟುಕೊಟ್ರೆ, ಈಗ ವೈದ್ಯರು ಕೆಲವೊಂದು ಸರ್ತಿ ನಿಮಗೆ ಒಂದು ಮದ್ದು ಕೊಡ್ತಾರೆ, ನಿಮ್ಮನ್ನು ಕರ್ಕೊಂಡು ಬರುವಾಗ ಹೀಗೆ ಹೇಳ್ತಾರೆ, ಇಡೀ ಜಗತ್ತಲ್ಲಿ ಇವರೊಬ್ಬರೇ ಇರುದು, ಈ ವೈದ್ಯ ಬಿಟ್ರೆ ನಿಮಗೆ, ನೀವು ವೈದ್ಯರೇ ಅಲ್ವಾ,
ನಾನು
ಮದ್ದು ಕೊಡುವ ವಿಷಯದಲ್ಲಿ ಈ ವೈದ್ಯರು ಬಿಟ್ರೆ ನಿಮಗೆ ಬೇರೆ ಬೇರೆ ವ್ಯಕ್ತಿಯೇ ನಿಮ್ಗೆ ಸಿಗಲ್ಲ.
ಡಾಕ್ಟರ್ ಅಂದ್ಬಿಡಿ ಸುಮ್ಮನೆ. ಹ್ಮ್
ಯಾಕಂದ್ರೆ ಅವ್ರು ಅಷ್ಟು ಹೆಸರು ಮಾಡಿದ್ದಾರೆ, ಅದರ ದಾಖಲೆಗಳು ಇವೆ. ಆಗ ಅವನಿಗೊಂದು ಅದರಲ್ಲಿ ಶ್ರದ್ಧೆ ಬಂತು, ಬಂದವ್ರ ಹತ್ರ ಕೇಳಿದ, ತಗೊಂಡ, ಎಲ್ಲ ಆಯ್ತು. ಎಲ್ಲ ಆದ್ಮೇಲೆ ಅವರು ಯಾರೋ ಅವರು ಆತ್ಮೀಯರಾದ್ರಿಂದಾಗಿ ಕೇಳಿದ್ರು, ಏನ್ ಮಾಡಿದ್ರಿ, ಹೇಗ್ ಮಾಡಿದ್ರಿ, ಇದು ಇಷ್ಟು ಗುಣ ಆಯ್ತು ಅವನಿಗೆ. ಅವನು ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ, ಈ ಒಂದು ಮರ, ಮರದ ಬಂದಳಿಕೆ ಅಂತಾರೆ ನಮ್ಮಲ್ಲಿ. ಬಂದಳಿಕೆ ಅಂದ್ರೆ ಆ ಮರವನ್ನೇ ತಿಂದು ಬೆಳೆಯುವ ಮತ್ತೊಂದು ಗಿಡ, ಮರದಲ್ಲೇ ಇರುತ್ತೆ ಕೆಲವೊಮ್ಮೆ, ಬಳ್ಳಿಗಳ ತರ ಸಣ್ಣ ಸಣ್ಣದು, ಅದು ಕೆಳಗೆ ನೆಲದಲ್ಲಿ ಬೆಳೆಯುವುದೇ ಇಲ್ಲ, ಮರದಲ್ಲೇ ಬೆಳೆದು ಮರ ಸೆಳೆಯುವ ತನ್ನ ಆಹಾರವನ್ನೇ ಈ ಗಿಡ ಬೆಳ್ಕೊಂಡು ತಿನ್ನುತ್ತೆ.
ಹ್ಮ್ ಇರುತ್ತೆ. ಬ ಹ್ಮ್ ಹ್ಮ್ ಹ್ಮ್
ಅದು ಮರವನ್ನು ಕೊನೆಗೆ ನುಂಗಿಬಿಡುತ್ತೆ.
ಹ್ಮ್ ಹ್ಮ್
ಅದು ದೇಹದಲ್ಲಿ ಬೆಳೆದ ಒಂದು ದುರ್ಮಾಂಸಕ್ಕೆ ಮರದಲ್ಲಿ ಬೆಳೆದ ದುರ್ಮಾಂಸವೇ ಮದ್ದು. ಇವನು ಅದನ್ನ ಹೇಳಿದ ಅಂತ ಇಟ್ಕೊಳ್ಳಿ, ಅವನಲ್ಲಿದ್ದ ಆ ಒಂದು ಭಾರೀ ಒಂದು ಅದು ಏನೋ ಮ್ಯಾಜಿಕ್ ಅನ್ನೋ ಥರದ ಒಂದು ಭಾವನೆ ಇತ್ತಲ್ಲ, ಅದು ಹೊರಟೋಯ್ತು. ಅವನಿಗೆ ಮತ್ತೆ ವಾಪಸ್ ಇಷ್ಟೇನಾ ಇವ್ರು ಕೊಟ್ಟದ್ದು, ನಾನು ಏನೋ ಕೊಟ್ಟಿದ್ರು ಅಂತ ಅನ್ಕೊಂಡಿದ್ದೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಅನ್ನೋ ಒಂದು ಒಳಗಿನ ಭಾವನೆಯಿಂದ ಅದು ಮತ್ತೆ ಜಾಗೃತ ಆಯಿತು ದೇಹದೊಳಗೆ.
ಏನು ಅನ್ಕೊಂಡು
ಅಂದ್ರೆ ಅದರ ಬಗ್ಗೆ ಮತ್ತೆ ಚಿಂತೆ, ಇದ್ರಲ್ಲಿ ಆಗುತ್ತಾ, ಸುಮ್ಮನೆ ಈಗ ನನಗೆ ಗುಣ ಆಯಿತು ಅಂತ ನಾನೇ ಅನ್ಕೊಂಡಿದ್ದೋ ಏನು.
ಮತ್ತೆ ಚಿಂತೆ ಮಾಡಕ್ ಸ್ಟಾರ್ಟ್ ಮಾಡೋದು
ಒಂದು ಮಾತೇನು ಅಂದ್ರೆ, ರೋಗ ಶರೀರದಲ್ಲ ಇರ್ ಇರುವುದು, ಶರೀರದಲ್ಲಿ ಇರುವುದಲ್ಲ, ಅದು ಮನಸ್ಸಿನಲ್ಲಿ ಇರುವುದು. ಮನಸ್ಸಿನಲ್ಲಿ ನಾವು ಅದೇ ರೋಗ ಇದೆ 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 ಅನ್ಕೊಂಡು ನಾವು ಇಲ್ಲದೇ ಇರುವುದನ್ನು ಚಿಂತಿಸಿದ್ರೆ ಆ ರೋಗ ಬರುತ್ತೆ. ಆದ್ರಿಂದಾಗಿ ಮನಸ್ಸಿಗೆ ಒಂದು ಭಾವನೆ ಹುಟ್ಟಿಸುವುದಕ್ಕೋಸ್ಕರ ಹಿಂದೆ ಏನ್ ಮಾಡಿದ್ರು ಅಂದ್ರೆ, ಅದರ ಒಳಗಿನ ಎಸೆನ್ಸ್ ಅನ್ನ ಹೇಳದೆ ಅದಕ್ಕೊಂದು ದೈವಿಕವಾದ ಮುಖ ಕೊಟ್ಟು ಹೀಗೆ ಮಾಡ್ತಾ ಹೋಗು, ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗು, ನಿನಗದು ಫಲ ಕೊಡುತ್ತೆ ಅಂತ ಹೇಳಿದ್ರು.
ಅಂದ್ರೆ ಡೈವರ್ಷನ್.
ಹಾಗಂತೇಳಿ ಆ ಡೈವರ್ಷನ್ ಮತ್ತೆ ಗೊತ್ತಿರ್ಲಿಲ್ಲ ಅಂತಲ್ಲ. ಎರಡನೇ ಉದ್ದೇಶ ಏನು ಅಂದ್ರೆ, ಇದನ್ನು ಎಲ್ರಿಗೂ ಹೇಳಿದ್ರೆ ಅರ್ಥವೂ ಆಗುದಿಲ್ಲ. ಎಷ್ಟು ಜನಕ್ಕೆ ಅಂತ ಹೇಳ್ತಾ ಬರ್ತೀರಿ. ಈಗ ಒಂದು ಪರಂಪರೆಯಲ್ಲಿ ಆ, ಕೆಲವು ಸರಳವಾದ ವಿಷಯಗಳನ್ನು ಹೇಳ್ಬೋದು. ತುಂಬಾ ಕಾಂಪ್ಲಿಕೇಟೆಡ್ ವಿಷಯವನ್ನ ನೀವು ಎಷ್ಟು ಪ್ರತಿಯೊಬ್ಬರಿಗೂ ಕ್ಲಾಸ್ ಮಾಡಿಕೊಂಡು ಬಿಡಿಸಿ ಹೇಳಲಿಕ್ಕಾಗತ್ತಾ?
ಇವತ್ತು ಅದೇ ಮುಳುವಾಗ್ತಾ ಇದೆಯಲ್ಲ ಸಮಾಜದಲ್ಲಿ.
ಅಲ್ಲ, ಹೇಳ್ತೇನೆ, ನಡೆದು ಬಂದ ಕಾರಣ ಏನು ಅಂತ ನಾನು ಹೇಳ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಮತ್ತೆ ಈಗ ವಾಪಸ್ ಅದಕ್ಕೆ ಉತ್ತರವನ್ನ ಹುಡುಕ್ಲೇಬೇಕು ಇವತ್ತು ಅನಿವಾರ್ಯ.
ಹೌದು ಹೌದು ಹೌದು
ಅಂದ್ರೆ ಒಂದು ಕಾಲದಲ್ಲಿ ಆ ಎಲ್ರಿಗೂ ಸಾಮಾನ್ಯ ಅವರಿಗೆ ಚಿಂತಿಸುವಷ್ಟು ಶಕ್ತಿ ಇತ್ತು, ಆದ್ರಿಂದ ಹೇಳಲಿಲ್ಲ. ಅವರವರಿಗೆ ಇದು ಯಾಕೆ ಅಂತ ಕೇಳಬೇಕಾದ ಪ್ರಶ್ನೆ ಬರ್ತಿರ್ಲಿಲ್ಲ,
ಗೊತ್ತಿತ್ತು. ಅಂದ್ರೆ ಒಬ್ಬ ಅನರಕ್ಷಣಸ್ಥನಿಗೂ ಕೂಡ, ಅನ್ಎಜುಕೇಟೆಡ್ಗೂ ಕೂಡ ಆಗಿನ ಕಾಲದಲ್ಲಿ
ಪೂರ್ಣ ಗೊತ್ತಿತ್ತು, ಅದರ ಹಿನ್ನೆಲೆ ಪೂರ್ಣ ಗೊತ್ತಿತ್ತು. ಆದ್ರೆ ಯಾವಾಗ ಆ ವಿಷಯದಲ್ಲಿ ಇವ್ರಿಗೆ ಗೊತ್ತಿದೆ ಅಂತ ಬಿಡ್ತಾ ಬಂದ್ರು, ಆವಾಗ ಆ ವಿಷಯದಲ್ಲಿ ಅವರು ಆಮೇಲೆ ಹೇಳುದು ಮರ್ತರು. ಗೊತ್ತಿದೆ ಅಲ್ವಾ, ಏನ್ ಹೇಳುದು. ಈಗ ನೀವು ಆ, ಯಾವುದೋ ಒಂದು ಊಟ ಮಾಡುವಾಗ, ಈಗ ನಮ್ಮ ಪರಿಸರದಲ್ಲಿ ಊಟ ಮಾಡುವಾಗ ಕೈಯಲ್ಲೇ ಕಲಸಿ ತಿನ್ಬೇಕು, ಹೇಳಬೇಕಾಗಿಲ್ಲ ನಮಗೆ. ನಮ್ಗದು ಮಸ್ಟ್ ಆ್ಯಂಡ್ should ಗೊತ್ತಿದೆ. ನಮಗೆ ಗೊತ್ತಿದೆ ಕೈಯಲ್ಲೊಂದು ಅಯಮ್ಮೇ ಹಸ್ತೋ ಭಗವಾನ್, ಅಯಮ್ಮೇ ಭಗವತ್ರ, ಇದರಲ್ಲಿ ಧನ್ವಂತರಿ ಇದ್ದಾಳೆ, ನಾವು ಊಟ ಮಾಡ್ತಾ ಇದ್ದೇವೆ ಅಂದರೆ ಧನ್ವಂತರಿ ಸ್ಪರ್ಶದಿಂದ ಅದು ಮದ್ದಾಗುತ್ತೆ, ಔಷಧವಾಗುತ್ತೆ ಅನ್ನೋ ಕಲ್ಪನೆಯಿಂದ ನಾವು ತಿಂತೇವೆ ಅಂತ ಇಟ್ಕೊಳ್ಳಿ. ಆದರೆ ಈ ಹೊಸಬರಿಗೆ ಅವ್ರು ಸ್ಪೂನಲ್ಲೇ ತಿಂದ ಅಭ್ಯಾಸ ಆದವ್ರಿಗೆ ಕೈಯಲ್ಲೆಲ್ಲ ಗಲೀಜು, ಅವರಿಗೆ ಬರೀ ಏನೋ ಒಂದಿಷ್ಟು ನಮ್ಮ ದೇಹದಲ್ಲಿ ಕೊಳೆ ಇದ್ದ ತೊಳ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ಆ ಹೈಜಿನಿಕ್ ಅನ್ನೋ ಹಿನ್ನೆಲೆಯಲ್ಲಿ ತೊಳ್ಕೊಂಡು ಬಂದ್ರೆ ಆಗ್ತಿತ್ತು, ಉದಾಸೀನ.
ಹೈಜೀನ್ ಇರಲ್ಲ. ಹ್ಮ್ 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 ಹ್ಮ್
ಅದಕ್ಕೆ ಹೇಳೋ ಹೆಸರು ಮಾತ್ರ ಅದು ಅನಾಗರಿಕತೆ, ಕೈಯಲ್ಲಿ ಊಟ ಮಾಡೋದು, ಹೀಗೆ ಊಟ ಮಾಡಿದ್ರೆ ಅದು ನಾಗರಿಕತೆ. ನಮಗೆ ಕೆಲವೊಂದು ಸರ್ತಿ ಭಾವನೆಗಳನ್ನ ಒತ್ತಾಯ ಮಾಡಿ ಹೇರಿದ್ದು ಅಂತ ಅನ್ಸುತ್ತೆ ಕೆಲವೊಂದು ವಿಷಯಗಳಲ್ಲಿ. ದೊಡ್ಡ ಮನೆ ಇರಬೇಕು, ಎಲ್ಲ ಗ್ಲಾಸೇ ಇರಬೇಕು, ಪೋರ್ಟಿಕೋ ಇರಬೇಕು, ದೊಡ್ಡ ಬಿ ಎಂ ಡಬ್ಲ್ಯೂ ಕಾರ್ ಇರಬೇಕು, ಆದ್ರೆ ಮಾತ್ರ ಸುಖಿ, ಆದ್ರೆ ಮಾತ್ರ ನೆಮ್ಮದಿ, ಆದ್ರೆ ಮಾತ್ರ ಅವನು ಸೊಫಿಸ್ಟಿಕೇಟೆಡ್ ಆದ ಒಬ್ಬ successful fellow ಅಥವಾ ಏನಂದ್ರೆ Complete man,
Successful fellow, hygiene fellow. ಹ್ಮ್ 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 ಹ್ಮ್
ಇಲ್ಲಾಂದ್ರೂ ಇನ್ಕಂಪ್ಲೀಟ್ ಅಂತ.
ಹ್ಮ್ ಹ್ಮ್
ಅದನ್ನು ಹೇರಿ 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 ಸಣ್ಣ ಮಕ್ಕಳು ಕೇಳಿದ್ರು ತಲೆಯಲ್ಲಿ ಫಸ್ಟ್ ಬರೋದು ಅವರಿಗೆ ಆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡಿದ ರೀತಿಯ ಮನೆಯ ಆ ದೊಡ್ಡ ಪ್ರಾಕಾರಗಳು, ದೊಡ್ಡ ಕೂತ್ಕೊಳ್ಳುವ ಆಸನಗಳು. ನಮಗೆ ಹಿಂದೆ ಮನೆಯಲ್ಲೆಲ್ಲ ಕೂತ್ಕೊಳ್ಳೋದು ಅಂದ್ರೆ ಚಾಪೆ.
<laughs> ಹ್ಮ್
ಈಗ ವಿದೇಶಿಯರು ಇಲ್ಲಿ ಬಂದು ವರ್ಷಾನುಗಟ್ಲೆ ಕೂತು ನೆಲದಲ್ಲಿ ಕೂಡುದಕ್ಕೆ ಪ್ರಾಕ್ಟೀಸ್ ಮಾಡ್ತಾರೆ.
ಎಕ್ಸಾಕ್ಟ್ಲಿ.
ನಮ್ಮವರು ಕೂಡೋ ಅಭ್ಯಾಸವನ್ನು ಬಿಟ್ಟು ನಾಳೆ ಇನ್ನೊಂದು ದಿವಸ ಅದಕ್ಕೋಸ್ಕರ ಹತ್ತು ಸಾವಿರ ಕೊಟ್ಟು ಯಾವ್ದಾದ್ರು ಯೋಗ ಶಾಲೆಗೆ ಹೋಗಿ
ಚಕ್ಳ ಮುಖ ಹಾಕೊಂಡು ಕೂಡೋದು ಹೆಂಗೆ ಅಂತ ಕ್ಲಾಸಿಗೆ ಕಳಿಸ್ಬೇಕು.
ಆಗಿದೆ ಈಗ ಪರಿಸ್ಥಿತಿ.
ಹ್ಮ್ ಹ್ಮ್
ಡಾಕ್ಟರ್ ಹೇಳ್ತಾರೆ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಎಷ್ಟು ಜನ ಬರ್ತಾರಲ್ಲ ಅವ್ರಿಗೆ ಕೂಡ್ಲಿಕ್ಕೆ ಬರಲ್ಲ.
ಹೌದಾ?
ಹಾ, ಅವರೇ ಹೇಳುದು. ನಂಗೆ ಅವ್ರು ಒಬ್ರು ಹೇಳಿದ ಮಾತು, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರ ದೇಹದಲ್ಲಿ ಬೊಜ್ಜು ಕರಗಿಸ್ಲಿಕ್ಕೆ ನೆಲ ನೆಲಕ್ಕೆ ಒಂದು ಬಟ್ಟೆ ಹಿಡಿದು ಸುಮ್ಮನೆ ಹೀಗೆ ಸಾರಿಸೋದು ಮಾಡ್ಬೇಕಂತೆ, ಹಿಂಗೆ ಕೂತು. ನಿತ್ಯ ಮನೆಯಲ್ಲಿ ನೆಲ ಒರೆಸ್ತಾ ಇದ್ರು, ಮಾಪ್ ಬಂತು ಅಥವಾ ಇನ್ಯಾವುದೋ ಒಂದು ಬಂತು, ಈ ಅಭ್ಯಾಸ ಹೋಯ್ತು. ಆಮೇಲೆ ಪ್ರಕೃತಿ ಚಿಕಿತ್ಸಾಲಯದಲ್ಲೂ ಅಲ್ಲಿ ನೆಲ ಒರೆಸ್ತಾರೆ. ಮನೆ ಒರೆಸಿದ್ರೆ ಸಂಬ ಒಂದಿಷ್ಟು ತಮ್ಮ ಆರೋಗ್ಯನೂ ಉಳಿತಿತ್ತು, ಕೆಲಸನೂ ಉಳಿತಿತ್ತು, ಟೈಮು ಸಾರ್ಥಕವಾಗ್ತಿತ್ತು. ಇಲ್ಲಾಂದ್ರೆ ಸುಮ್ಮನೆ ಹಿಂಗೆ ಕೂತ್ಕೊಂಡು ಯಾವುದೋ ಬೇಡವಾದ ಆ ಊರಿನ ಕಥೆಯನ್ನೆಲ್ಲ ತಲೆ ಮೇಲೆ ಹಾಕೊಂಡು ಇಲ್ಲದ ಸಮಸ್ಯೆಯನ್ನ ಎದೆಯಲ್ಲಿ ಹಾಕೊಂಡು ಎದೆ ಒಡೆಯತ್ತೆ ಅನ್ನೋ ಸ್ಥಿತಿಗೆ ಬರುತ್ತೆ. ಅದರ ಬದಲು ನಿತ್ಯ ನಮ್ಮ ಕೆಲಸನೇ ಪುರುಸೊತ್ತಿಲ್ಲದಷ್ಟು ಆಗೋದ್ರೆ ಮನಸ್ಸು ಆರಾಮವಾಗಿರುತ್ತೆ, ದೇಹವೂ ಸಶಕ್ತವಾಗಿರುತ್ತೆ. ಇದು ಒಂದು ಉದಾಹರಣೆ ಕೊಟ್ಟಿದ್ದು. ಅಂದ್ರೆ ನಮ್ಮಲ್ಲಿ ಈ ಏನು ಎಂಜಲು ಗೋಮಯ ಮಾಡುದು ಅಂತ ಹೇಳ್ತಾರೆ, ಅದು ಹಾಗೆ ಕೂತು ಮಾಡುವುದು ಅನ್ನೋದ್ರಲ್ಲೇ ಇರುವಂತಹ ಲಾಭ ಜಾಸ್ತಿ.
ಹ್ಮ್ ಊಟ ಆದ್ಮೇಲೆ ಒಂದು ಎಕ್ಸಸೈಸ್.
ಎಕ್ಸಸೈಸು ಆಗ ಜೀರ್ಣ ಆಗುತ್ತೆ, ದೇಹಕ್ಕೊಂದು ಆ ಜೀರ್ಣ ಆಗುವುದಕ್ಕೆ ಬೇಕಿರುವ ಒಂದು ಒಳಗಿನ ಪಚನ ಕ್ರಿಯೆಗೆ ಬೇಕಿರುವ ಕೆಲವು ಜೀರ್ಣಾಂಗಗಳಲ್ಲಿ ಆ ಕಿಣ್ವಗಳು ಬರಬೇಕಲ್ಲ, ರಸೋತ್ಪತ್ತಿ ಆಗ್ಬೇಕಲ್ಲ, ಅದಕ್ಕೆ ಅದು ಹೆಲ್ಪ್ ಆಗುತ್ತೆ. ಅಂದ್ರೆ ಇವತ್ತು ನಾವು ಆ ಅಯ್ಯೋ ಅದೆಲ್ಲ ಗಲೀಜು, ಕೇವಲ ಒಂದು ಮಿಷಿನ್ ತಂದು ಎಳೆದು ಬಿಟ್ರೆ ಮುಗಿದೋಗುತ್ತಲ್ಲ ಅಂತ. ಆಯ್ತು, ಮುಗಿದೋಗುತ್ತೆ ಅನ್ನೋದು ಸರಿ, ಅದ್ರೊಳಗೆ ಸೇರಿದ್ದನ್ನು ಎಲ್ಲಿ ಕ್ಲೀನ್ ಮಾಡೋದು?
ಅದೇ ಈಗ ಅದು ಎಂಜಲು ಗೋಮದ ಬಗ್ಗೆ ಹೇಳಿದ್ರಿ. ಅಂದ್ರೆ ಅದು ಸ್ಥಳವನ್ನ ಬಹಿರಂಗವಾಗಿ ನೋಡುಗರಿಗೆ ಸ್ಥಳ ಶುದ್ಧಿ ಮಾಡುವಂತಹ ಒಂದು ಪ್ರಕ್ರಿಯೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಅಂತರಂಗದಲ್ಲಿ ನಾವೇನು ಊಟ ಮಾಡಿರ್ತೀವಿ ಅದು ಡೈಜೆಸ್ಟ್ ಆಗುತ್ತೆ ಅನ್ನುವಂತಹ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ ಅನ್ನೋದನ್ನ ನಾವು ಕಂಡುಕೊಂಡು ಹ್ಮ್ ಸೊ ಇದೇ ಥರ ಇನ್ನೂ ಅನೇಕ ವಿಚಾರಗಳನ್ನ ನಾವು ಕಾಣ್ತಾ ಹೋಗಬಹುದು.
ಹ್ಮ್ ಹ್ಮ್ ಗಮನಿಸುವಲ್ಲ. ಹ್ಮ್
ಆದರೆ ಅನೇಕರು ಹೇಳೋದೇನು ಅಂತಂದ್ರೆ ನಮ್ಮ ಆಚರಣೆಗಳನ್ನ ಅಥವಾ ನಮ್ಮ ಸಂಪ್ರದಾಯಗಳನ್ನ ಟೀಕೆ ಮಾಡುವವರಿದ್ದಾರೆ. ಅಂದ್ರೆ ವೈಜ್ಞಾನಿಕ ಅಂದ್ರೆ ಆ ಆಚರಣೆಯ ಹಿಂದೆ ವೈಜ್ಞಾನಿಕ ರೀಸನ್ ಇದೆ ಅಂತ ಹೇಳಿದ್ರೆ ಓಕೆ, ಆದರೆ ಅದು ಆಚರಣೆನೇ ಅಲ್ಲ, ಅದು ಪ್ಯೂರ್ ಸೈನ್ಸ್ ಅಂತ ಒಂದು ಲೇಬಲ್ ಹಾಕ್ತಾರೆ. ಅದಕ್ಕೇನು ಹೇಳ್ತೀರಿ ನೀವು?
ಹಾಗೆ ಹಾಗೆ ಎಲ್ಲೂ ಶಾಸ್ತ್ರ ಹೇಳುವುದೂ ಇಲ್ಲ, ಮತ್ತೆ ಹಾಗೆ ಹೇಳುವುದು ತಪ್ಪೆ. ಯಾಕೆಂದ್ರೆ ನಿತ್ಯ ಜೀವನ ನಡೆಯುವುದರ ಜೊತೆಗೇನೆ ನಮ್ಮ ಆಂತರಿಕ ಬದುಕು ಮುಂದುವರಿಬೇಕು. ಯಾಕಂದ್ರೆ ಇದು ಹೇಗಾಗುತ್ತೆ ಅಂದ್ರೆ, ಲೌಕಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನ ಅಂತ ಎರಡು ಬೇರೆ ಇದೆ ಅಂತ ಕಲ್ಪಿಸಿದ ಹಾಗೆ.
ಹ್ಮ್
ಲೌಕಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನ ಎರಡು ಬೇರೆ ಇದೆಯಾ?
ಇಲ್ಲ.
ನಮ್ಮ ಪ್ರತಿಯೊಂದು ಕೆಲಸವೂ ಅಧ್ಯಾತ್ಮವೇ. ಎಲ್ಲ ಕೆಲಸ ನಮ್ಗೆ ಎಚ್ಚರ ಆಗತ್ತೆ, ಎಚ್ಚರ ಆಗುದಿಲ್ಲ ಅನ್ನೋ ನಮ್ಮ ಲೋಪದೋಷ.
ಹ್ಮ್
ಆದ್ರೆ ನಿಜವಾಗಿ ದ್ರವ್ಯ ಯಜ್ಞ, ತಪೋ ಯಜ್ಞ, ಯೋಗ ಯಜ್ಞ, ತಥಾಪರಿ ಸ್ವಾಧ್ಯಾಯ, ಜ್ಞಾನ ಯಜ್ಞ, ಚಯತಯ ಸಂಶಿತ ವ್ರತ ಅಂತ ಕೃಷ್ಣ ಇಷ್ಟುದ್ದದ ಒಂದು ಲಿಸ್ಟ್ ಕೊಟ್ಟಿದ್ದಾನೆ. ಯಾವ್ದು ಬೇಕಾದ್ರೂ ಯಜ್ಞ ಆಗುತ್ತೆ ಅಂತ. ಉಸಿರಾಡುವುದು ಒಂದು ಯಜ್ಞ, ನೋಡುವುದು ಒಂದು ಯಜ್ಞ, ಪಶ್ಯನ್, ಶೃಣ್ವನ್, ಸ್ಪೃಶನ್, ಜಿಘ್ರನ್, ಅಶ್ನನ್, ಗಚ್ಚನ್, ಸ್ವಪನ್, ಶ್ವಸನ್, ಮಲಗುವುದು ಒಂದು ಯಜ್ಞ.
ಯಜ್ಞ
ನಾವು ಮಲಗಿದ್ರೆ ಆ ಆದ್ರೆ ಚೂರು ಎಚ್ಚರ ಬೇಕು.
<laughs> ತಪಸ್ಸು, ಅದೇ ಅದೇ ಒಂದು ತಪಸ್ಸು.
ಹೇಗೆ ಆ ಹೇಗೆ ಚಿಂತಿಸಿದ್ರೆ ಅದು ಯಜ್ಞ ಆಗುತ್ತೆ. ಯಾಕದನ್ನು ಯಜ್ಞ ಅಂತ ಹೇಳಿದ್ರು? ಎಲ್ಲಿವರೆಗೆ ಅಂದ್ರೆ ಗಂಡು ಹೆಣ್ಣು ಸೇರುವ ಸೌ ದೇಹದ ಸೌಖ್ಯವನ್ನು ಪಡೆಯುವಂಥದ್ದನ್ನು ಕೂಡ ವಾಮದೇವ ಯಜ್ಞ ಅಂತ ಹೇಳ್ತಾರೆ ಅದನ್ನು.
ಅದು ಲಕ್ಷ್ಮೀನಾರಾಯಣ ಸಮಾಗಮ.
ಸಮಾಗಮ ಮತ್ತು ಜಗತ್ತಿನ ಸೃಷ್ಟಿಯಲ್ಲಿ ನಾನು ನೀನು ಒಂದು ಸಮಿಧೆ.
ಹ್ಮ್
ಆ ಹಿನ್ನೆಲೆಯಲ್ಲಿ ಯಾವಾಗ ದೇಹ ಸಂಪರ್ಕ ಆಗುತ್ತೆ, ಆಗ ಹುಟ್ಟುವ ಮಗುವಿನಲ್ಲೂ ಅಂತ ಸಂಸ್ಕಾರ ಇರುತ್ತೆ. ಪಶುವಿನ ಹಾಗೆ ಆ ಸಂಸ್ಕಾರ ಇಲ್ಲದೆ ಕೇವಲ ದೇಹದ ಸಂತೋಷಕ್ಕೋಸ್ಕರ ಅಂತ ಯಾವಾಗ ನಾವು ಆ ಕ್ರಿಯೆಯಲ್ಲಿ ತೊಡಗ್ತೇವೆ, ಮುಂದೇನಾಗುತ್ತೆ ಅಂದ್ರೆ ಮದುವೆ ಬೇಡ ಅನ್ಸುತ್ತೆ, ಲಿವಿಂಗ್ ಟುಗೆದರ್ ಅನ್ಸುತ್ತೆ, ಅಥವಾ ಕೊನೆಗೆ ಅವನಿ ಅದಕ್ಕೆ ಅದಕ್ಕೋಸ್ಕರ ಕೊನೆ ಪರಿಣಾಮ ಏನು ಗೊತ್ತಾ?
ಹ್ಮ್ ಹ್ಮ್
ಮಾ ಫಾದರ್ಸ್ ಡೇ, ಮದರ್ಸ್ ಡೇ. ಅವನ ಬಯಾಲಜಿಕಲ್ ಫಾದರ್ ಯಾರು ಅಂತ ಹುಡುಕುದೇ ಫಾದರ್ಸ್ ಡೇ, ಅವನ ಬಯಾಲಜಿಕಲ್ ಮದರ್ ಯಾರು ಅಂತ ಹುಡುಕುದೇ ಮದರ್ಸ್ ಡೇ. ನಮಗೆ ನಿತ್ಯ ತಾಯಿ ದಿವಸ, ನಿತ್ಯ ತಂದೆ ದಿವಸ, ಪ್ರತಿ ದಿವಸ ನಮಗೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಗುರುಕುಲದಲ್ಲಿ ಹುಡುಗನ ತಲೆ ಮೇಲೆ ಗುರುಗಳು ಹೇಳುವ ಆದೇಶವೇ ಇದು.
ನಿತ್ಯ ನಿಮ್ಮ ಅಪ್ಪ ಅಮ್ಮ ದೇವರು ಬೇರೆ ಎಲ್ಲೂ ಇಲ್ಲ ರೀ ಹೊರಗಡೆ. ನಮ್ಮ ತಂದೆಯಲ್ಲಿ ತಂದೆಯ ಪ್ರೀತಿಯನ್ನು ಕೊಡ್ತಾ ಇದ್ದಾನೆ, ತಾಯಿಯಲ್ಲಿ ನಿಂತು ತಾಯಿಯ ಪ್ರೀತಿಯನ್ನು ಕೊಡ್ತಾ ಇದ್ದಾನೆ, ಗುರುಗಳಲ್ಲಿ ನಿಂತು ಗುರುಗಳ ಪ್ರೀತಿಯನ್ನು ಕೊಡ್ತಾ ಇದ್ದಾನೆ, ಬಂಧುಗಳಲ್ಲಿ ನಿಂತು ಬಂಧುಗಳ ಪ್ರೀತಿ. ಇದನ್ನು ನಾವು ಹೇಳ್ತೇವೆ, ಆದ್ರೆ ಏನ್ ಹೇಳ್ತೇವೆ ಅಂತ ಗೊತ್ತಿಲ್ಲ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾದ್ರವಿಣಂ ತ್ವಮೇವ ತ್ವಮೇವ ಸರ್ವಮ ದೇವದೇವ.
ಎಲ್ಲ ನೀನೇ ಅಂತ ಹೇಳ್ತೀವಿ ದೇವರಿಗೆ. ಹ್ಮ್
ಇದರ ಅರ್ಥ ಏನು ಅಂದ್ರೆ, ಹೊರಗಿನ ಜಗತ್ತಿನಲ್ಲಿರುವ ಪ್ರತಿಯೊಂದು ವ್ಯಕ್ತಿಗಳಲ್ಲಿ ಪ್ರೀತಿ ಮಾಡ್ಲಿಕ್ಕೆ ಬರುವುದಿಲ್ಲ ಅಂದ್ರೆ ನಮಗೆ ದೇವರನ್ನ ಪ್ರೀತಿ ಮಾಡುವ ಅರ್ಹತೆ ಇಲ್ಲ, ಮಾಡ್ಲಿಕ್ಕೆ ಆಗುದೂ ಇಲ್ಲ.
ಹ್ಮ್ ಆಗೋದಿಲ್ಲ.
ಹಾಗಾಗಿ ಆಚರಣೆಯಲ್ಲಿ ಒಂದು ಸ್ವಚ್ಛತೆ ಶುದ್ಧತೆ ಬರುವುದು ಯಾವಾಗ ಅಂದ್ರೆ ಅದರ ಬಗ್ಗೆ ಅರಿವು ಇದ್ದಾಗ.
ಹ್ಮ್
ಹಾಗಾಗಿ ಹಿಂದಿನವರು ಪ್ರತಿಯೊಂದನ್ನು ಅಲ್ಲಲ್ಲಿ ಅವರವರಿಗೆ ತಿಳಿದಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಿಡಿಸಿ ಹೇಳಿಲ್ಲ. ಅದೇನಾಯ್ತು, ನೀವು ಹೇಳಿದ ಹಾಗೆ ಒಂದ್ ಜನರೇಷನ್ ಗೊತ್ತಿದೆ ಅಂತ ಅವ್ರು ಬಿಟ್ರು, ಅವ್ರ ಜನರೇಷನ್ ಗೊತ್ತಿದೆ ಅಂತ ನೆಕ್ಸ್ಟ್ನವ್ರು ಬಿಟ್ರು, ನೆಕ್ಸ್ಟ್ ಜನರಿಗೆ ಗೊತ್ತಿದೆ ಅಂತ ಅನ್ನೋದೇ ಮರ್ತೋಯ್ತು ಅವರಿಗೆ. ಆದ್ರೆ ಏನ್ ಮಾಡಿದ್ರು, ಕೇಳಲಿಕ್ಕೆ ಶುರು ಮಾಡಿದ್ರು ಮಧ್ಯದಲ್ಲಿ.
ಹ್ಮ್
ನಾವು ನಮ್ಮ ಹಿರಿಯರು ಹೇಳಿದಾಗ ಒಂದೇ ಒಂದು ಪ್ರಶ್ನೆ ಮಾಡದೆ ಮಾಡಿದ್ದೇವೆ, ನಮಗೆ ಅದರಿಂದ ಲಾಭ ಆಗಿದೆ, ನೀನೇನು ಪ್ರಶ್ನೆ ಕೇಳುದು?
ಹ್ಮ್
ಪ್ರಶ್ನೆ ಕೇಳುವುದೇ ತಪ್ಪು. ಎರಡು ಥರ ಇರುತ್ತೆ. ಒಂದು ಶ್ರದ್ಧೆಯ ಪರಂಪರೆಯಿಂದ ಹಾಗೆ ಬರುತ್ತೆ ಮಾತು. ಎರಡನೇ ನಿಜವಾದ ಕಾರಣ ಏನು ಅಂದ್ರೆ, ನಂಗೆ ಉತ್ತರ ಗೊತ್ತಿಲ್ಲ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ,
ಹ್ಮ್ ಎಕ್ಸಾಕ್ಟ್.
ಅದಕ್ಕೆ ಕೇಳಬಾರ್ದು.
ಹ್ಮ್
ಕೇಳಿದ್ರೆ ಅಪರಾಧ. ಏನು ಗುರುಗಳ ಬಗ್ಗೆನೇ ಮಾತಾಡ್ತೀಯಾ, ಶಾಸ್ತ್ರದ ಬಗ್ಗೆನೇ ಮಾತಾಡ್ತೀಯಾ, ಆಚರಣೆ ಬಗ್ಗೆನೇ ಪ್ರಶ್ನೆ ಮಾಡ್ತೀಯಾ, ನೀನೆಲ್ಲ ನರಕಕ್ಕೆ ಹೋಗ್ತೀರಿ ಅಂತ.
ಹ್ಮ್ ಹ್ಮ್
ಅವನೇನು ಹೇಳ್ತಾನೆ, ನೀವಾದ್ರೂ ಇರೋಲ್ಲ ಅಲ್ಲಿ,
<laughs>
ಮಾಡ್ತೇನೆ ನಾನು, ಇದೇ ಮಾಡ್ತೇನೆ, ನಂಗೆ ಮನಸ್ಸಿಗೆ ತೋಚಿಲ್ಲ ನಾನು ಮಾಡಲ್ಲ ಅಂತಾನೆ. ಯಾಕೆಂದ್ರೆ ಆ ಕಾಲದಲ್ಲಿ ಒಂದು ಶ್ರದ್ಧೆಯ ಜೊತೆಗೆ ಒಂದು ಭಯ ಇತ್ತು, ಅದರಿಂದಾಗಿ ನಡೆದೋಯ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಜನ್ರೇಷನಲ್ಲಿ ನಾವು ಹಾಗೆ ಒಂದೇ ಸರ್ತಿಗೆ ನೀನು ಹಾಳಾಗಿ ಹೋಗ್ತೀಯ ಅಂತ ಹೇಳಿದ್ರೆ ನೀವು ಏನು ಹೇಳಿದ್ರು ನಿಮ್ಮ ಮಾತಲ್ಲಿ ಬಲವಿಲ್ಲ. ಯಾಕಂದ್ರೆ ನೀವು ಕೂಡ ಆಚರಣೆ ನೋಡಿ ಏನು ತಿಳಿದು ಮಾಡ್ತಿಲ್ಲ, ನಿಮ್ಮ ಮಾತಿಗೆ ಬಲ ಇಲ್ಲ. ನೀವೇ ಹೇಳುದು ಯಾರ ಮಾತು ಫಲಿಸತ್ತೆ ಅಂದ್ರೆ ಯಾರಲ್ಲಿ ಆ ಜೀವನದಲ್ಲಿ ಶ್ರದ್ಧೆ ಆಚರಣೆಯ ಹಿನ್ನೆಲೆ ಗೊತ್ತಿದ್ದು ಮಾಡ್ತಾನೋ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ನೀವೇ ಹೇಳುದು. ನಾನು ಕೇಳಿದ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಇಲ್ಲ ಅಂದ್ರೆ ನೀವು ಶ್ರದ್ಧೆಯ ಉಪನಿಷದ ಮಾಡ್ತೀರ, ಶಾಪ ಆಗಿದ್ರು ಫಲಿಸಲ್ಲ.
ನೀವೇನು ಶಾಪ ಹಾಕಿದ್ರು ಫಲಿಸಲ್ಲ.
ಯಾರೋ ಒಬ್ಬ ಕವಿ ಹೇಳಿದ್ನಂತೆ, ಒಬ್ಬ ಶಾಪ ಕೊಟ್ಟಂತೆ, ಅವ್ನು ನೂರು ವರ್ಷ ಆದ್ಮೇಲೆ ಸತ್ತಂತೆ.
ಹ್ಮ್ <laughs>
ಹಾಗೆ ಹೇಳುದಿದ್ರೆ ಯಾರ ಮಾತು ನಡೆಯುತ್ತೆ.
ಹ್ಮ್
ಆದ್ರೆ ತಿಳ್ಕೊಳ್ಬೇಕು ಅನ್ನೋದನ್ನ ಶಾಸ್ತ್ರವೇ ಹೇಳುತ್ತೆ. ಆ
ಅಂದ್ರೆ ಭಯದ ಮಗಳೇ ಭಕ್ತಿ ಅನ್ನೋದು ಜಮಾನದಲ್ಲಿತ್ತು ಅಂತ
ಇತ್ತು. ಆದ್ರೆ ಈಗ ಭಯದ ಮಿತಿಗಿಂತ ಜಾಸ್ತಿ ಕುತೂಹಲ ಮತ್ತು ತಿಳಿದ್ರೆ ಮಾಡಬೇಕು, ಇಲ್ಲಾಂದ್ರೆ ಮಾಡಬಾರ್ದು ಅನ್ನುವ ಸ್ಥಿತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅದರಿಂದಾಗಿ ಸ್ವಲ್ಪ ನಾವು ಪೂರ್ವಾವಲೋಕನೆ ಅಥವಾ ಹಿಂದಿರುಗಿ ಕೆಲವು ಸಂಗತಿಗಳ ಬಗ್ಗೆ ಮತ್ತೆ ರೀ ಸರ್ಚ್ ಮಾಡಬೇಕು.
ಹ್ಮ್
ಸರ್ಚೇ ಮಾಡದೆ ರಿಸರ್ಚ್ ಮಾಡ್ಲಿಕ್ಕೆ ಆಗಲ್ಲ. ಆದರೆ ಕಾರಣವೂ ಇದೆ. ರಾಹು ಮತ್ತು ಕೇತು ಅನ್ನೋದು ಆ, ಭೂಮಿ ಮತ್ತು ಚಂದ್ರರ ಒಂದು ನಿರಂತರ ಚಲನೆ ಇದೆಯಲ್ಲ, ಭೂಮಿ ಇಲ್ಲಿದೆ ಅಂತ ಇಟ್ಕೊಳ್ಳಿ, ಚಂದ್ರ ಹೀಗೆ ಸುತ್ತುತ್ತಾ ಇದೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಈ ಭೂಮಿ ತಿರ್ಗ್ ಹೋಗುವ ದಾರಿಯಲ್ಲಿ ಎರಡು ಕಡೆ ಚಂದ್ರ ಕಟ್ ಮಾಡ್ತಾನಲ್ಲ, ಅದರ ನೆರಳು.
ಹ್ಮ್ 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 ಹ್ಮ್
ಯಾಕಂದ್ರೆ ಅದು ಇಪ್ಪತ್ಮೂರು ಡಿಗ್ರಿಯಲ್ಲಿ ಪ್ರಯಾಣ ಮಾಡ್ತಾ ಇರೋದು ಭೂಮಿ. ಅದರಿಂದ ಆ ಕ್ರಾಸ್ ಸೂರ್ಯನಿಗಿಂತ ಇಲ್ಲಿ ಬರುವಾಗ ಅದರದ್ದೊಂದು ನೆರಳು. ಅವ್ರು ಹೇ- ಅದೇ ನೋಡಿ, ಛಾಯಾಗ್ರಹ ಸ್- ಆ, ಏನದು ಛಾಯಾ ಮಾರ್ತಂಡ ಸೂನುಂಚ, ಅದು ಶನಿಗಾಯ್ತು. ಇನ್ನೊಂದೇನು ಛಾಯಾಗ್ರಹ ಅಂತ ಈ ಸಿಂಹಿಕೆಗೆ ಹೆಸರು.
ಚಂದ್ರ. ಹ್ಮ್
ಸಿಂಹಿಕೆಯ ಮಗನೇ ರಾಹು. ಅದರಿಂದಾಗಿ ರಾಹು ಒಂದು ಛಾಯಾಗ್ರಹ ಅನ್ನೋ ಮಾತು ಅಲ್ಲಿ ಸ್ಪಷ್ಟವಾಗಿದೆ ನಮಗೆ ಪುರಾಣಗಳಲ್ಲಿ. ಅದೇ ಅದು ನೆರಳಿನ ಶಕ್ತಿ. ನಿಮಗೆ ನೆರಳು ಎಷ್ಟು ಕೆಲಸ ಮಾಡುತ್ತೆ ಅಂತ ನೀವು ಈ ಇಲ್ಲೇ ಕೂತಾಗ ಒಂದು ಏಕಾಗ್ರತೆಯಿಂದ ಇದ್ದೀರಿ ಅಂತಂದ್ರೆ, ಯಾರೋ ಒಬ್ಬ ಹೀಗೆ ಪಾಸ್ ಆದ್ರೆ ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ.
ಗೊತ್ತಾಗುತ್ತೆ. ಎಕ್ಸಾಕ್ಟ್ಲಿ. ಹ್ಮ್.
ಅದರಿಂದ ಅದು ತುಂಬಾ ಪವರ್ಫುಲ್ ಅದು.